ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ ರೈತರ ಸಹಕಾರದಿಂದ ಬೆಳೆಯುತ್ತಿದೆ. ಈ ಸಂಸ್ಥೆಯಿಂದ ಕಳೆದ ಎರಡು ವರ್ಷದಿಂದ ಹೊಸ ಹೊಸ ತಳಿಯ ಕಬ್ಬುಗಳನ್ನು ಸಂಶೋಧನೆ ಮಾಡಿ ರೈತರಿಗೆ ಕೊಟ್ಟಿದ್ದೇವೆ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಸಕ್ಕರೆ ಮತ್ತು ಏತನಾಳ ಎರಡು ಉತ್ಪಾದನೆ ಹೆಚ್ಚಾಗುತ್ತಿದೆ. ದೇಶದಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ ಎಂದರು. ಈ ವರ್ಷ ಉತ್ತಮ ಮಳೆಯಾಗಿರುವುದರಿಂದ ಆರು ಲಕ್ಷ ಹೆಕ್ಟೇರ್ ಕಬ್ಬು ಬೆಳೆಯಬಹುದಾಗಿದೆ. ಮುಂದಿನ ವರ್ಷದಲ್ಲಿ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯಲ್ಲಿ ನೀರಿನ ಕೊರತೆ ಇರೋದ್ರಿಂದ ನೂರ ಐವತ್ತು ದಿನ ಮಾತ್ರ ಕಬ್ಬು ನೀರುಣಿಸಲು ಸೂಚಿಸಿದ್ದೇವೆ ಎಂದರು.
ಈಗ ನಮ್ಮ ನಿಜಲಿಂಗಪ್ಪ ಸಂಸ್ಥೆ ಬಹುತೇಕ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಸಹಕಾರದಿಂದಾಗಲಿ, ರೈತರ ಸಹಕಾರದಿಂದಾಗಲಿ ಈ ಸಂಸ್ಥೆ ಇವತ್ತು ಬೆಳೀತಾ ಇದೆ. ಈಗಾಗಲೇ ಈ ಸಂಸ್ಥೆ ಕಳೆದ ಎರಡು ವರ್ಷದಲ್ಲಿ ಅನೇಕ ಆ್ಯಕ್ಟಿವಿಟಿಗಳನ್ನು ನಾವು ಮಾಡಿದ್ದೀವಿ. ಹೊಸ ಹೊಸ ತಳಿಗಳ ಕಬ್ಬುಗಳನ್ನು ಸಂಶೋಧನೆ ಮಾಡಿ ರೈತರಿಗೆ ಕೊಡ್ತಕ್ಕಂಥದ್ದು ಮತ್ತು ಅವರು ಯಾವ ರೀತಿ ಬೆಳಿಬೇಕಂತಕ್ಕಂಥದ್ದು. ಜೊತೆಗೆ ಕರ್ನಾಟಕದಲ್ಲಿ ಸಕ್ಕರೆ ಮತ್ತು ಇಥೆನಾಲ್ ಎರಡೂ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ. ಇಡೀ ದೇಶದಲ್ಲಿ ಇವತ್ತು ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಈ ವರ್ಷ ಒಳ್ಳೆ ಮಳೆ ಆಗಿರೋದ್ರಿಂದ ಪುನಃ ಆರು ಲಕ್ಷ ಹೆಕ್ಟರ್ನಷ್ಟು ಕಬ್ಬನ್ನು ನಾವು ಬೆಳಿಬೋದು ಈ ವರ್ಷ ಅಂತೇಳಿ ಒಂದು ಅಂದಾಜು ಮಾಡಿದ್ದೀವಿ. ಮುಂದಿನ ವರ್ಷ ಪ್ರತಿಯೊಂದು ಕಾರ್ಖಾನೆಗಳು ಇತ್ತೀಚಿನ ದಿನಮಾನಗಳಲ್ಲಿ ನೀರಾವರಿ ನೀರಿನ ಕೊರತೆ ಇರೋದ್ರಿಂದ ನೂರ ಇಪ್ಪತ್ತರಿಂದ ನೂರ ಐವತ್ತು ದಿವಸ ಮಾತ್ರ ಕಬ್ಬು ನುರಿಸ್ತಾ ಇದ್ವು, ನೂರ ಇಪ್ಪತ್ತು ದಿವಸ ಮ್ಯಾಕ್ಸಿಮಮ್. ಆದರೆ ಈ ಸರ್ತಿ ಮಿನಿಮಮ್ ಒಂದು ನೂರ ಐವತ್ತು ದಿವಸ ಕಬ್ಬು ನುರಿಸ್ತಕ್ಕಂಥ ವಾತಾವರಣ ಇಡೀ ರಾಜ್ಯದಲ್ಲಿದೆ. ಒಳ್ಳೆ ರೀತಿ ಸಕ್ಕರೆ ಉತ್ಪಾದನೆ ಆಗ್ತದೆ, ಇಥೆನಾಲ್ ಕೂಡ ಉತ್ಪಾದನೆ ಆಗ್ತದೆ. ಒಂದೇ ಒಂದು ನನ್ನ ಮನವಿ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರಕ್ಕೆ ಸಕ್ಕರೆಯನ್ನ ನಿರ್ಯಾತ್ ಮಾಡಲಿಕ್ಕೆ ಅನುಮತಿ ಕೊಡಬೇಕು ಕಾರ್ಖಾನೆಗಳಿಗೆ. ಯಾಕಂದ್ರೆ ಆ ಕಾರ್ಖಾನೆಗಳಿಗೆ ಏನಾದರೂ ಸ್ವಲ್ಪ ದುಡ್ಡು ಗಿಟ್ಟಬೇಕಾದ್ರೆ ಎಕ್ಸ್ಪೋರ್ಟ್ ಮಾಡಿದ್ರೆ ಮಾತ್ರ ಅವ್ರಿಗೆ ಒಳ್ಳೆ ಬೆಲೆ ಸಿಗ್ತದೆ. ಅದನ್ನ ಕಳೆದ ಎರಡು ಮೂರು ವರ್ಷದಿಂದ ನಿರ್ಯಾತ್ ಬಂದ್ ಮಾಡಿದ್ರು. ಮೊನ್ನೆ ಮಾತ್ರ ಸ್ವಲ್ಪ ದಿವಸದ ಮಟ್ಟಿಗೆ ನಿರ್ಯಾತ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದ್ರು ಅಷ್ಟು ಮಾತ್ರ. ಅದರಿಂದ ಕಾರ್ಖಾನೆಗಳು ಸ್ವಲ್ಪ ಬದುಕೊಂಡು, ಯಾಕಂದ್ರೆ.
ಕೇಂದ್ರ ಸರ್ಕಾರ ಸಕ್ಕರೆಯನ್ನು ನಿರಿಯಾತ್ ಮಾಡಲು ಅನುಮತಿ ನೀಡಬೇಕು. ಎಕ್ಸ್ಪೋರ್ಟ್ ಮಾಡಿದ್ರೆ ಉತ್ತಮ ಬೆಳೆ ಬರಲು ಸಾಧ್ಯ. ಇದರಿಂದ ಸಕ್ಕರೆ ಕಾರ್ಖಾನೆಗಳು ಉಳಿಯಲು ಸಾಧ್ಯ. ಇದನ್ನು ಕೇಂದ್ರ ಸರ್ಕಾರ ಮಾಡಬೇಕು ಎಂದರು. ರಾಜ್ಯದಲ್ಲಿ ರೈತರು ಟೊಮೆಟೊ, ತೊಗರಿ, ಈರುಳ್ಳಿ ಬೆಳೆಗಾರರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಕೇಂದ್ರ ಸರ್ಕಾರ ನಿರ್ಯಾತ್ ಮಾಡಲೇಬೇಕು ಎಂದು ಶಿವಾನಂದ ಪಾಟೀಲ್ ಆಗ್ರಹಿಸಿದ್ರು. Vinod Kolkar, K M M Kannada news, Belagavi.